ಆವಾಗೆಲ್ಲ ಏನನ್ಸೋದು, ಯಾವಾಗ ನಮ್ಮ ತಾಯಿ ಯಾವುದೋ ಒಂದು ಹೊಸ ಸೀರೆನ ಸುಮ್ಮನೆ ಏನೋ ಆವಾಗೆಲ್ಲ ಸ್ಟೈಲ್ ಗೀಲ್ ಏನಿಲ್ವಲ್ಲ, ಸುಮ್ಮನೆ ಎಂಥದ್ದೋ ಉಟ್ಕೊಂಡ್ರೆ, ಅಯ್ಯೋ ನನಗೇನಾದರೂ ಈ ಸೀರೆ ಉಟ್ಕೊಂಡಿದ್ದಿದ್ರೆ, ನಾನು ಇಷ್ಟೊತ್ತಿಗೆ ಸೀರೆ ಉಟ್ಕೊಳ್ಳೋ ಹಾಗಾಗಿದ್ದಿದ್ರೆ ಎಷ್ಟು ಚೆನ್ನಾಗಿ ಉಟ್ಕೊಬೋದಿತ್ತು ಅಂತ. ಇವಾಗ ಅಯ್ಯೋ ಯಾಕಾದರೂ ಹಿಂಗಾದ್ವಿ, ಹಾಗೆ ಮೋಡ್ ಜಡೆ ಹಾಕೊಂಡು. ಬಾಲ್ಯದ ನೆನಪು ತುಂಬ ತುಂಬ ಇದೆ. ಒಂದು ಸುಂದರ ಬಾಲ್ಯ ನನ್ನ ಪಾಲಿಗೆ. ನನಗೆ ಎಷ್ಟು ತುಂಬ ಉದ್ದ ಜಡೆ ಇತ್ತು. ನಮ್ಮ ತಾಯಿ ದಿನ ಆಗಲೂ ನೀಟಾಗಿ ಎರಡು ಜಡೆ ಬಾಚಿ ಎತ್ಕಟ್ಟಿ ಇದು ಮಾಡಿ. ಆಮೇಲೆ ಸ್ಕೂಲಲ್ಲೆಲ್ಲ ಸ್ವಲ್ಪ ನಾನೇ ಮಾನಿಟರು, ನಾನೇ ಲೀಡರು, ನಾನೇ ಫಸ್ಟ್ ರ್ಯಾಂಕು, ಅವೆಲ್ಲ ಒಂದು ಪುಟ್ ಪುಟಾಣಿ ಜಂಬ, ಪುಟ್ ಪುಟಾಣಿ ಖುಷಿ. ಆದರೆ ತುಂಬ ಹೆದರ್ಪುಕ್ಲಿ ನಾನು, ತುಂಬ ಕುಡುಮಿ. ಎಷ್ಟರ ಮಟ್ಟಿಗೆ ಕುಡುಮಿ ಅಂದರೆ, ಒಂದು ಕ್ಲಾಸ್ ಟೆಸ್ಟಲ್ಲಿ 50 ಮಾರ್ಕ್ಸ್ಗೆ ಒಂದು ಟೆಸ್ಟ್ ಕೊಟ್ಬಿಟ್ಟು ನನಗೆ 49.5 ಬಂದ್ಬಿಟ್ಟು, ಇನ್ಯಾರೋ ನನ್ನ ಕ್ಲಾಸ್ನಲ್ಲಿದ್ದ ಇನ್ನೊಂದಷ್ಟು ಜನದಲ್ಲಿ ಅವ್ರಿಗೆ ಯಾರಿಗೋ 50ಕ್ಕೆ 50 ಬಂದರೆ ವಾಪಸ್ ಬಂದು 10 ನನಗೆ ಅರ್ಧ ಮಾರ್ಕ್ಸ್ ಕಮ್ಮಿ ಅಂತ. ಅಷ್ಟು ಸೂಕ್ಷ್ಮ. ತುಂಬ ನಾನು ಮಿಸ್ ಮಾಡೋದೇನು ಅಂದರೆ, ನಾನು ಆಟನೇ ಆಡಲಿಲ್ಲ. ಆಟದ ಪೀರಿಯಡಲ್ಲಿ ನಾನು ಎಲ್ಲರ ಬ್ಯಾಗ್ ನೋಡ್ಕೋತಾ ಇದ್ದೆ, ಮಿಕ್ಕೋರೆಲ್ಲ ಆಟ ಆಡ್ತಾಯಿದ್ರು, ನೀವು ಮಿಕ್ಕೋರೆಲ್ಲ ಆಟ ಆಡೋಕ್ಕೆ ಹೋಗೋರು.
ಮಾನಿಟರ್ ಆಗಿದ್ರಲ್ಲ.
ಆವಾಗ ಕ್ಲಾಸಲ್ಲಿ ಜಾಸ್ತಿ ಮಾರ್ಕ್ಸ್ ತೊಗೊಳ್ದೇ ಇರೋರು ಆಟದಲ್ಲೆಲ್ಲ ಫುಲ್ ಜೋಶಲ್ಲಿರ್ತಿದ್ರಲ್ಲ, ಆವಾಗ ನನ್ನ ಬಂಡವಾಳ ಏನಿಲ್ಲ, ನೀವೆಲ್ಲ ಆಡ್ಕೊಳ್ರೇಮ್ಮ, ನಾನು I will take care of your bags ಅಂತ ಹೇಳಿ. ನನ್ನ ಟೀಚರ್ಸ್ಗೆಲ್ಲ ನಾನು IAS ಮಾಡಬೇಕು, ಮಾಡಲಿ ಅಂತ ಆಸೆ ಇತ್ತು. ಅಂದರೆ ಚೆನ್ನಾಗಿ ಓದ್ತಿದ್ದಾಳೆ ನೀನು, ಪ್ರೇಮ ಮಿಸ್ ಅಂತ ಒಬ್ಬರಿದ್ದರು, ಅವರು ಹೇಳೋರು IAS ಮಾಡು ನೀನು ಅಂತ. ಯಾವಾಗಲೂ ಕುಮಾರ ಪಾರ್ಕ್ ಹೈಸ್ಕೂಲ್ ಅಂತ ಅಲ್ಲಿ ನಾನು ಓದಿದ್ದು. ಕಾನ್ವೆಂಟ್ ಎಜುಕೇಟೆಡ್ ಅಂತೆಲ್ಲ ಹೇಳ್ತಾರೆ. ನಾವು ಕಾನ್ವೆಂಟಲ್ಲೇ ಓದಿದ್ದು, ಇಂಗ್ಲೀಷ್ನಲ್ಲೇ ಪಾಠ ಕಲ್ತಿದ್ದು. ಬಟ್ ಇಂಗ್ಲೀಷ್ ಕಲಿಸಿ ಕೊಡುವ ಕನ್ನಡ ವಾತಾವರಣ ಇದ್ದಂಥ ಶಾಲೆ. ಆಮೇಲೆ ಎಲ್ಲ ತುಂಬ ಸರಳವಾಗಿ, ಇವತ್ತು ಏನೇನೋ ಕಲಿಸ್ಕೊಡ್ತಾ ಇದ್ದೀವಿ ಅಥವಾ ಕಲಿಸ್ಕೊಡ್ತಾ ಇದ್ದಾರೆ ಅಂತ ಅಂತಾರೆ, ಬಟ್ ಎಲ್ಲೋ ನಮ್ಮತನ ಕಳೆದು ಹೋಗ್ತಿದ್ಯಾ ಅಂತಲೂ ಅನಿಸುತ್ತೆ ಇವತ್ತಿನ ಮಕ್ಕಳನ್ನು ನೋಡಿದಾಗ. ಎಲ್ಲ ಅಮೇರಿಕಾ ಶಾಲೆಗಳಿಗೆ ಅಮೇರಿಕಾಕ್ಕೆ ತಯಾರಾಗ್ತಿದ್ದಾರೆ ಅಂತ ಅನಿಸುತ್ತೆ, ಗೊತ್ತಿಲ್ಲ, ಕ್ಷಮಿಸಿ, ತಪ್ಪು ಇರ್ಬೋದು ಅಭಿಪ್ರಾಯ. ಆದರೆ ನಮ್ಮದೆಲ್ಲ ಹಾಗಲ್ಲ, ಅದೇನು ನೇರ ಸರಳ. ಆಮೇಲೆ ತುಂಬ ಪ್ರೋತ್ಸಾಹ ಕೊಡ್ತಿದ್ರು. ತುಂಬ ಒಂದು ಪುಟ್ಟದ್ದು ಏನೋ ಮಾಡಿದ್ರು ಈಗ ಶಾಲೆ ಸ್ಪರ್ಧೆಗಳಲ್ಲಿ ಇದು ಮಾಡಿದ್ರೆ, ನಾನಂತೂ ಯಾವಾಗಲೂ ಇಂಗ್ಲೀಷ್ ರೆಸಿಟೇಷನು, ಕನ್ನಡ ರೆಸಿಟೇಷನ್ ಅದರಲ್ಲೆಲ್ಲ ಫಸ್ಟ್ ಪ್ರೈಸು, ಏನು ಫುಲ್ ಬೀಗಿದೆ ಬೀಗಿದ್ದು ನಾಟಕಗಳಲ್ಲಿ ಮಾಡ್ತಿದ್ದೆ, ಡಾನ್ಸ್ನಲ್ಲಿ ಮಾಡ್ತಾಯಿದ್ದೆ. ಸುಬ್ಬಮ್ಮನ ಅದೇನೋ ಒಂದು ನಾಟಕದಲ್ಲಿ ಮಾಡಿದ್ದೆ, ಅದರಲ್ಲಿ ನಂದು ಅಜ್ಜಿ ರೋಲು, ಏನು ಫುಲ್ ನಾನೇ ಹೀರೋಯಿನ್. ಮಾರನೇ ದಿವಸ ಎಲ್ಲರೂ ಅದು ಯಾರದ್ದು ಅಜ್ಜಿ ರೋಲ್ ಮಾಡಿದ್ದು, ಅಷ್ಟು ಚೆನ್ನಾಗಿ ಮಾಡಿದ್ರು ಅಂತ.
ಸೊ ತುಂಬ ಚಂದದ ಸಮಯವನ್ನು ಕಳೆದಿದ್ದೀನಿ. ಮತ್ತು ಅದರ ಹೊರತಾಗಿಯೂ ಮನೆಯಲ್ಲಿ ನನ್ನ ತಂದೆ ಪತ್ರಕರ್ತರಾಗಿದ್ದಂಥವ್ರು, ನಾರಾಯಣ ಸ್ವಾಮಿ ಅಂತ ಹೇಳಿ, ಪ್ರಜಾವಾಣಿ ನಲ್ಲಿ 11 ವರ್ಷ ಮತ್ತು ಕನ್ನಡಪ್ರಭ ದಿನಪತ್ರಿಕೆ ಆರಂಭದ ದಿನದಿಂದ ಅಲ್ಲಿ ಸೇವೆ ಸಲ್ಲಿಸಿ, ಆಮೇಲೆ ನಿವೃತ್ತಿ ಆದಮೇಲೆ ಪ್ರಜಾಮಾತಾ ಪತ್ರಿಕೆಗೆ ಒಂದು ಸ್ವಲ್ಪ ದಿವಸ ಸಂಪಾದಕರಾಗಿದ್ದರು. ಆಲ್ಮೋಸ್ಟ್ ಒಂದು 40 ವರ್ಷದ ಪತ್ರಿಕೋದ್ಯಮದ ಅನುಭವ. ನನ್ನ ತಾಯಿ ಗೃಹಿಣಿ, ಆದರೆ ಒಳ್ಳೆಯ ಸಂಗೀತವನ್ನು ಕಲಿತವರು. ಮೈಸೂರು ಆಕಾಶವಾಣಿಯಲ್ಲಿ ಒಂದಷ್ಟು ನಾಟಕಗಳು ಆ ಥರ ಇದು ಮಾಡ್ತಿದ್ದಂಥವ್ರು. ಆಗ ತಾಯ್ನಾಡು ಅಂತ ಪತ್ರಿಕೆಗಳಿಗೆ ಆಗಾಗ ಲೇಖನಗಳೆಲ್ಲ ಬರೀತಿದ್ದಂಥವ್ರು. ಅವರ ಮಾರ್ಗದರ್ಶನ ಒಂದು ಅವರು ಮೂಡಿದ ಅಥವಾ ರೂಪಿಸಿದ ಇದು ಅಷ್ಟೇ. ಅವ್ರು ಹೇಳ್ಕೊಟ್ಟಿದ್ದು, ಅವ್ರು ಕಲಿಸಿದ್ದು, ಅವ್ರು ಬೆಳೆಸಿದ್ದು, ಅದು ನಾನಾಗಿ ಒಂದು ರೂಪ ಪಡೆದಿರೋದು. ಮತ್ತು ನನಗೆ ಇವತ್ತಿಗೂ ತುಂಬ ಬಾಲ್ಯದ್ದು ತುಂಬ ತುಂಬ ಕಾಡೋದು, ಆ್ಯಂಡ್ ನಾನು ತುಂಬ ಅದನ್ನು ಏನೋ ತುಂಬ ಹಂಬಲಿಸೋದು ಇವತ್ತಿಗೂ ನನ್ನ ಹಳ್ಳಿ. ಅಂದರೆ ನನ್ನ ತಂದೆ ಮೂಲತಃ ಅರಸೀಕೆರೆ ಮತ್ತು ಹೊಸದುರ್ಗ ಮಧ್ಯದಲ್ಲಿ ಬೆಲಗೂರು, ಉಪ್ಪಿನಹಳ್ಳಿ, ಪಂಚನಹಳ್ಳಿ ಅಂತ ಎಲ್ಲ ತೆಂಗು ಬೆಳೆಯುವಂಥ ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಗೆ ಬರುವಂಥದ್ದು. ವರ್ಷದ 2 ರಜಾ, ದಸರಾ ಹಬ್ಬ ಮತ್ತು ಬೇಸಿಗೆ ಹಬ್ಬ ಅಲ್ಲಿಗೆ ಹೊಟ್ಟೋಗ್ತಾ ಇದ್ವಿ. ಅಜ್ಜಿ ಮತ್ತು ಒಂದು ಹಳ್ಳಿ ಜೀವನದ ಪ್ರತಿಯೊಂದನ್ನು ನಾನು ಸೊಗಸನ್ನು ಅನುಭವಿಸಿದ್ದೀನಿ. ನೇಗಿಲು ಹಿಡಿಯೋದು, ಬೇಸಾಯ ಮಾಡೋದು, ಮತ್ತು ಈ ಉರಿ ಒಲೆ, ಮತ್ತು ನಮ್ಮ ಅಜ್ಜಿ ಉರಿ ಒಲೆನಲ್ಲಿ ಅಡುಗೆ ಮಾಡ್ತಿದ್ದು, ಎತ್ತಿನ ಗಾಡಿ, ಆ ಬಾವಿಲಿ ನೀರು ಸೇರೋದು, ಪ್ರತಿಯೊಂದು ಒಂದು ಒಂದು ತೆಂಗಿನ ತೋಟದ ಮಧ್ಯೆ ಇದ್ದಂಥ ಒಂದು ಹಳ್ಳಿ ಮನೆಯಲ್ಲಿ ಇರಬಹುದಾದಂಥ ಎಲ್ಲ ಎಲ್ಲ ಚಂದವಾದದ್ದನ್ನು ನಾನು ತುಂಬ ಅನುಭವಿಸಿದ್ದೀನಿ. ಇವತ್ತು ಅದನ್ನು ತುಂಬ ಮೆಲುಕು ಹಾಕ್ತೀನಿ.